ಬೌಲಿಂಗ್ ನಾಗ. ಒಂದು ಉತ್ತಮವಾದಂತಹ ಬೌಲಿಂಗ್ ಪ್ರದರ್ಶನ. ಲಾಂಗ್ ಆನ್ ನಲ್ಲಿ ತಳ್ಳಿ ಒಂದು ರನ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಇದರೊಂದಿಗೆ ಕರಾವಳಿ ಕ್ರಿಕೆಟರ್ಸ್ನ ಖಾತೆ ಆರಂಭಗೊಂಡಿದೆ. ತಂಡದ ಮೊತ್ತ 1 ರನ್.
ಕರಾವಳಿ ಕ್ರಿಕೆಟರ್ಸ್. ಈ ನಡುವೆ ಕೊನೆಯ ಓವರ್ನ ಮೇಡನ್ ಮಾಡುವ ಮೂಲಕ ಕರಾವಳಿ ಕ್ರಿಕೆಟರ್ಸ್ ತಂಡ ಒಟ್ಟಾರೆಯಾಗಿ ಎರಡು ಮೇಡನ್ ಓವರ್ಗಳನ್ನ ಈ ಟೂರ್ನಿಯಲ್ಲಿ ತನ್ನ ಹೆಸರಿಗೆ ಬರ್ಕೊಳ್ತಾ ಇದೆ. ಬೇರೆ ಯಾವ ತಂಡವೂ ಕೂಡ ಈ ಮಟ್ಟಿಗಿನ ಸಾಧನೆಯನ್ನ ಮಾಡಿಲ್ಲ. ಅಲ್ಲದೆ ಯಾವುದೇ ತಂಡದ ಆಟಗಾರರು 50ಕ್ಕಿಂತ ಹೆಚ್ಚಿನ ರನ್ ಅನ್ನು ಹೊಡೆದಿಲ್ಲ. ಈ ಪಂದ್ಯವನ್ನ 34 ರನ್ಗಳ ಬೃಹತ್ ಅಂತರದಲ್ಲಿ ಗೆದ್ದುಕೊಳ್ತಾ ಇದೆ ಕರಾವಳಿ ಕ್ರಿಕೆಟರ್ಸ್ ತಂಡ. ಕರಾವಳಿ ಕ್ರಿಕೆಟರ್ಸ್ ತಂಡದ ಎಲ್ಲ ಆಟಗಾರರಿಗೆ ಅಭಿನಂದನೆಗಳು. ನೆಕ್ ಟು ನೆಕ್ ಫೈಟ್ ಅನ್ನ ಕೊಟ್ಟು ಅದ್ಭುತವಂತ ಕ್ರಿಕೆಟ್ ಅನ್ನ ಆಡಿದಂತಹ ಯಂಗ್ಸ್ಟರ್ ಸಾಗರ ತಂಡಕ್ಕೂ ಕೂಡ ಅಭಿನಂದನೆಗಳು. ಫೈನಲ್ ತನಕ ಬಂದು ಎಲ್ಲ ರೀತಿಯಾದಂತಹ ಮನರಂಜನೆಯನ್ನ ನೀವು ನೀಡಿದ್ದೀರಿ. ಅದ್ಭುತವಂತ ಕ್ರಿಕೆಟ್ ಆಟವನ್ನ ಪ್ರದರ್ಶಿಸಿದ್ದೀರಿ. ಆಲ್ ರೌಂಡ್ ಆಟದ ಪ್ರದರ್ಶನವನ್ನ ನಾವು ನೋಡಿದ್ವಿ.
ಒಂದು ಅದ್ಭುತವಂತ ಕ್ಯಾಚ್ ಅನ್ನು ಕೂಡ ಹಿಡಿಯುವ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಕಂಗ್ರಾಚುಲೇಷನ್ಸ್ ನಿಮಗೆ ಹವ್ಯಕ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದದಕ್ಕಾಗಿ.
Thank you, thank you.
ಹಾಗೂ ನಿಮಗೆ ಕೂಡ ಅಭಿನಂದನೆಗಳು ತಂಡದ ಭಾಗವಾಗಿದ್ದಕ್ಕಾಗಿ. ಕೂಡ ಮೂರು ಪಂದ್ಯದಲ್ಲಿ ನೀವು ಹೈಯೆಸ್ಟ್ ಸ್ಕೋರ್ ಅನ್ನ ಮಾಡಿದ್ರಿ ನಿಮ್ಮ ತಂಡ. ಅದರ ಬಗ್ಗೆ ಮೊದಲಿಗೆ ಏನ್ ಅನಿಸ್ತಾ ಇದೆ? ಹೈಯೆಸ್ಟ್ ಸ್ಕೋರಿಂಗ್ ಅನ್ನ ಮಾಡುವ ಮೂಲಕ ಎದುರಾಳಿಯ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ ಏನಾದರೂ ಪ್ರಯತ್ನ ನಡೆದಿತ್ತಾ? ನಿಮ್ಮ ಟೀಮಿನ ಒಟ್ಟಾರೆ ಮನೋಭಾವ ಹೇಗಿತ್ತು?
ನಂಗೆ ಟೀಮ್ ಮಾಡೋಕ್ಕಾದ್ರೆ ಆಲ್ಮೋಸ್ಟ್ ಸುಮಾರು ಬ್ಯಾಟ್ಸ್ಮನ್ಸ್ನ ತಗೊಳ್ಳಳಿ ಅನ್ಕೊಂಡಿದ್ದೆ. ಏಳು ಎಂಟು ಗುಡ್ ಬ್ಯಾಟ್ಸ್ಮನ್ಸ್ನ ಹುಡುಕಿದ್ದೆ. ಸೊ ಇದು ಫಸ್ಟ್ ಟೈಮ್ ನಂಗೆ ಈ ಟೀಮ್ ಮಾಡ್ಕ ಬರ್ತಾ ಇದ್ದದ್ದು. ಅದೇ ಎಲ್ಲ ಬ್ಯಾಟ್ಸ್ಮನ್ಸಿಗೆ ಹೋಗ್ತದ್ದು. ಸೊ ಎಂತ ಸ್ಪೆಷಲ್ ಏನು ಟೆಕ್ನಿಕ್ ಮಾಡಿಲ್ಲ ಇತ್ತು, ಎಲ್ಲ ಹೇಳಿದೆ. ಎಲ್ಲ ಬ್ಯಾಟ್ಸ್ಮನ್ಸ್ ರಾಶಿ ಜನ ಇದ್ದ, ಹೋದವರೆಲ್ಲ ಹೊಡೀರಿ ಹೇಳಿ ಹೇಳಿದೆ. ಅದಕ್ಕೆ ಅದೇ ಒಂದು ರೀಸನ್ ಹೇಳ್ತೇನೆ.
ಸೊ ನೀವು ಈಗಾಗಲೇ ಸಾಕಷ್ಟು ಹವ್ಯಕ ಟೂರ್ನಿಗಳಲ್ಲಿ ಆಡಿದಂತಹ ಅನುಭವ ಅಂತ ಉಳ್ಳಂತಹ ಆಟಗಾರನ ಹಾಕೊಂಡು ಟೀಮನ್ನ ಮಾಡಿದಂಥವ್ರು. ಸೊ ಹಾಗಾಗಿ ಉಳಿದ ಹವ್ಯಕ ಟೂರ್ನಿಗೆ ಮತ್ತು ಈ ಹವ್ಯಕ ಟೂರ್ನಿಯ ಆಯೋಜನೆಗೆ ಏನು ವ್ಯತ್ಯಾಸ ಕಾಣಿಸ್ತು ಮತ್ತು ಯಾವ ರೀತಿಯಾದಂತಹ ಪಾಸಿಟಿವ್ನೆಸ್ ಅನ್ನ ನೀವು ಇಲ್ಲಿಂದ ಬೇರೆ ಕಡೆಗೆ ತಗೊಂಡು ಹೋಗ್ಲಿಕ್ಕೆ ಬಯಸ್ತೀರಾ?
ರಾಶಿ ಡಿಫ್ರೆನ್ಸ್ ಏನು ಅನ್ಸಿದ್ದಿಲ್ಲ ನಂಗನು. ಎವ್ರಿ ವೀಕ್ ಆಲ್ಮೋಸ್ಟ್ ಈಗ ಜನವರಿಯಿಂದ ಮಾರ್ಚ್ ತನಕ ರಾಶಿ ಹವ್ಯಕ ಟೂರ್ನಿ ಆಗ್ತು. ಹಾರ್ಡ್ ಬಾಲ್ ಆಗ್ತು, ಲೋ ಬಾಲ್ ಆಗ್ತಿಲ್ಲ ಆಗಿತ್ತು. ಇದೇ ಫಸ್ಟ್ ಟೈಮ್ ಹವ್ಯಕ ಒಂದು ಲೋ ಬಾಲ್ ಟೂರ್ನಿಮೆಂಟ್ ಮಾಡೋದು. ನಿಮ್ಗೆ thank you and ರಾಶಿ ಚಲೋ ಮಾಡಿ ಆರ್ಗನೈಸ್ ಮಾಡಿದ್ರಿ. ಅಲ್ಲೂ ಹಾಗೆ, ಬಟ್ ಇಲ್ಲಿ ಟೈಮಿಗೆ ಸರಿಯಾಗಿ ಎಲ್ಲದೂ ಆಯ್ತು. ಅಲ್ಲಿ ರಾಶಿ ಟೀಮ್ ಇರ್ತು, ಅದೊಂದು ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ಸರಿಯಾಗಿ ಟೈಮಿಗೆ ಎಲ್ಲದೂ ಮುಗೀತಿಲ್ಲ. ಇಲ್ಲಿ ಕರೆಕ್ಟ್ ಟೈಮಿಗೆ ಮತ್ತೆ ಎಲ್ಲ ಕಮ್ಯುನಿಕೇಶನ್ ಎಲ್ಲ ಚಲೋ ಮಾಡಿ ಮಾಡಿದ್ರಿ. ಅದಕ್ಕೆ ತುಂಬ ಧನ್ಯವಾದಗಳು.
ಇತ್ತು. ಮೊದಲಿಗೆ ಅದು, ಆಮೇಲೆ ಅನಿಸಿಕೆ.
ದಕ್ಷಿಣ ಮಂಡಲಗಳ ಹಿನ್ನೆಲೆಯಲ್ಲಿ ಕ್ರಿಯಾ ಸಮಿತಿ ಹವ್ಯಕ ಚಾಂಪಿಯನ್ಸ್ ಟ್ರೋಫಿ.
ಮ್ಯಾಚ್ ಆಗಿ ಹೊರಹೊಮ್ಮಿದ್ದಾರೆ ಸುದರ್ಶನ್ ಅವರು. ಕಳೆದ ಪಂದ್ಯದಲ್ಲಿ 45 ರನ್ಗಳ ಮೂಲಕ 5 ರನ್ಗಳಿಂದ ಹಾಫ್ ಸೆಂಚುರಿಯನ್ನು ಮಿಸ್ ಮಾಡಿಕೊಂಡಿದ್ರು. ಆದ್ರೆ ಈ ಬಾರಿ ಮ್ಯಾನ್ ಆಫ್ the match ಆಗಿ ಹಾಫ್ ಸೆಂಚುರಿಯನ್ನು ಕೂಡ ಬಾರಿಸಿ 77 ರನ್ಗಳನ್ನ ಪಡೆದಿದ್ದಾರೆ. ಇವರಿಗೆ ಉತ್ತರ ವಲಯದ ಅಧ್ಯಕ್ಷರು ಮ್ಯಾನ್ ಆಫ್ the match, ಉತ್ತರ ಮಂಡಲದ ಅಧ್ಯಕ್ಷರು ಮ್ಯಾನ್ ಆಫ್ the match ಅನ್ನು ಕೊಟ್ಟು ಗೌರವಿಸಬೇಕು. ಅವರು ಹೊರಹೊಮ್ಮಿದ್ದಾರೆ, ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಮ್ಯಾನ್ ಆಫ್ the series ಅವರಿಗೆ ಮಹಾಮಂಡಲದ ಅಧ್ಯಕ್ಷರು ಮ್ಯಾನ್ ಆಫ್ the series ಟ್ರೋಫಿಯನ್ನು ಕೊಟ್ಟು ಗೌರವಿಸಬೇಕು.
ಇಲ್ಲಿ ಮುಂದೆ ನೋಡಿ.
ಬೆಸ್ಟ್ ಬೌಲರ್ ಆಗಿ 10 ವಿಕೆಟ್ಗಳನ್ನ ತಮ್ಮ ಖಾತೆಯಲ್ಲಿ ಪಡ್ಕೊಂಡಿದ್ದಾರೆ. ಅದರಲ್ಲೂ ಸೆಮೀಸ್ ನಲ್ಲಿ ಒಂದು ಮೇಡನ್ ಓವರ್ ಮಾಡುವ ಮೂಲಕ 2 ವಿಕೆಟ್ ಅನ್ನು ಕೂಡ ಪಡೆದು ಟೀಮ್ ಜಿ ಅನ್ನ ಹೊರಹಾಕಿದ್ದಾರೆ. ಬೆಸ್ಟ್ ಬೌಲರ್ ಆಗಿ ನಾಗಾರ್ಜುನ್ ಅವರು. ಇವರಿಗೆ ಉಭಯ ವಲಯ ಹಾಗೂ ಮಹಾಮಂಡಲದ ಅಧ್ಯಕ್ಷ ಹಾಗೂ best fielder of the series, any guess? Best fielder of the series ಎರಡೇ ಪಂದ್ಯಗಳನ್ನು ಆಡಿದ್ರು ಕೂಡ ಬೆಸ್ಟ್ ಫೀಲ್ಡರ್ ಆಗಿ ಹೊರಹೊಮ್ಮಿದಂತಹ ಆಕಾಶ್ ಶಾಸ್ತ್ರಿ. ಆಕಾಶ್ ಶಾಸ್ತ್ರಿ ಅವರು 6 ಕ್ಯಾಚ್ಗಳನ್ನ ತಮ್ಮ ಮಂಡಲದಲ್ಲಿ ಹಾಕೊಂಡಿದ್ರು. ಆಕಾಶ್ ಶಾಸ್ತ್ರಿ ಅವರು ಯಾವಾಗಲೂ ಕೂಡ MCC Santeguli ಹಾಗೂ ಪಾನ್ಗಡಿ ಬಾಸ್ ತಂಡಕ್ಕೆ ಆಡುವಂತಹ ಆಟಗಾರರು ಆಕಾಶ್ ಶಾಸ್ತ್ರಿ. ಹೆಮ್ಮೆಯ ಉದ್ಯಮ, ಹವ್ಯಕರ ಹೆಮ್ಮೆಯ ಉದ್ಯಮವಾಗಿರುವ ಮುಳಿಯ ಪ್ರಾಪರ್ಟೀಸ್ ಹಾಗೂ ಮುಳಿಯ ಜ್ಯುವೆಲರ್ಸ್ ಅವರು ಹವ್ಯಕರ ಬಹುತೇಕ ಕಾರ್ಯಕ್ರಮಗಳಿಗೆ ಪ್ರಾಯೋಜಕತ್ವವನ್ನು ವಹಿಸಿಕೊಳ್ತಾರೆ. ಸರ್ಪ್ರೈಸ್ ಗಿಫ್ಟ್ ಅನ್ನ ಒಳಗೊಂಡಿರುತ್ತದೆ ಮುಳಿಯ ಜ್ಯುವೆಲರ್ಸ್ ಕಡೆಯಿಂದ. ಪುಟ್ಟ ಮಗುವಿನ ಕೈಯಿಂದ ಎತ್ತಿಸುವಂತಹ ಪ್ರಯತ್ನ. ಮೊದಲ ಬಾರಿಗೆ ಎತ್ತುವಂತಹ ಚೀಟಿ ಮೂರನೇ ಪ್ರೈಸ್ ಅನ್ನ ಒಳಗೊಂಡಿರ್ತದೆ. ಲಕ್ಕಿ ಡಿಪ್, ಯಾರು ವಿಜೇತರಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಹಾಗೂ ವಿನೋದ್ ಅವರು ಪ್ರತಿಮಾ ಡಿಕೆ ಅವರು ಮೂರನೇ ಬಹುಮಾನವನ್ನು ಪಡ್ಕೊಳ್ತಾ ಇದ್ದಾರೆ ಲಕ್ಕಿ ಡಿಪ್ ಮೂಲಕ. ಪ್ರತಿಮಾ ಡಿಕೆ,
ಫೋನ್ ನಂಬರ್ ಇದ್ರೆ ಕಡೆ.
ಪ್ರತಿಮಾ ಡಿಕೆ ಅವರು.
ಅವರು ಮೋಸ್ಟ್ಲಿ ಮುಳಿಯ ಜುವೆಲ್ಸ್ ಹೋಗಿ ಪ್ರಶಸ್ತಿಯ ಜೊತೆ ಇನ್ನಿತರ ಜುವೆಲ್ಸ್ ತಗೊಳ್ಳೋ ಪ್ಲಾನ್ ಇರ್ಬೋದು, ಹಾಗಾಗಿ ಬರ್ಲಿಲ್ವೇನೋ.
ಹಾಗೂ ಎರಡನೇ ಡಿಪ್, ಇನ್ನೊಂದು ಮಗುವಿನಿಂದ ಎರಡನೇ ಡಿಪ್.
ಹಾಗೂ ಎರಡನೇ ಡಿಪ್ ಅಂತ ಗೆದ್ದಿರುವಂತವರು ಸಂವಿತ್, ಸಂವಿತ್ ಅಂಜನಾಪುರ. ಸಂವಿತ್ ಅವರು, ಸಂವಿತ್ ಅಂಜನಾಪುರ. ಹಾಗೂ ಮೊದಲನೆಯ ಲಕ್ಕಿ ಡಿಪ್ ಯಾರ ಪಾಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಬೆಳ್ಳಿಯ ಸರ್ಪ್ರೈಸ್ ಗಿಫ್ಟ್ ಮೊದಲನೇ ವಿಜೇತರಿಗೆ. ಈ ಲಕ್ಕಿ ಡಿಪ್ ಯಾರ ಪಾಲಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಹಾಗೂ ಶ್ರೀಹರಿ ಕೆ, ಶ್ರೀಹರಿ ಕೆ, ಶ್ರೀಹರಿ ಕೆ ಅವರು, ಶ್ರೀಹರಿ ಕೆ ಲಕ್ಕಿ ಡಿಪ್ ಮೂಲಕ ವಿನ್ ಆದಂತವರು. ಮುಳಿಯಾದ ಲಕ್ಕಿ ಡಿಪ್ ವಿನ್ನರ್ ಆಗಿ ಶ್ರೀಹರಿ ಕೆ.
ಮುಳಿಯ ಹವ್ಯಕರ ಮನೆ ಮಾತು. ನಮ್ಮವರಲ್ಲಿ ಜುವೆಲ್ಲರಿ ಉದ್ಯಮದಲ್ಲಿ ಇಷ್ಟು ಮುಂದಿರುವವರು ಯಾರೂ ಇಲ್ಲ. ಅವರನ್ನ ನಾವೆಲ್ಲರೂ ಸಪೋರ್ಟ್ ಮಾಡೋಣ. ಮುಳಿಯ ಜುವೆಲ್ಸ್ಗೆ ಎಲ್ಲರೂ ಭೇಟಿ ನೀಡಿ. ಮುಳಿಯ ಜುವೆಲ್ಸ್, ಹವ್ಯಕರ ಮನೆ ಮಾತು.
ರನ್ನರ್ ಅಪ್ ಆದಂತಹ ಯಂಗ್ಸ್ಟರ್ ಸಾಗರ ಒಂದು ವೀರೋಚಿತವಾದಂತಹ ಹೋರಾಟವನ್ನ ಕೊಟ್ಟರು ಕೊನೆಯವರೆಗೂ ಕೂಡ. ರನ್ನರ್ ಅಪ್ ಆಗಿ ಯಂಗ್ಸ್ಟರ್ ಸಾಗರ, ಯಂಗ್ಸ್ಟರ್ ಸಾಗರ ತಂಡಕ್ಕೆ ಅಭಿನಂದನೆಗಳನ್ನ ಈ ಮೂಲಕ ಅರ್ಪಿಸ್ತಾ ಇದ್ದೇವೆ. ರನ್ನರ್ ಅಪ್ ಆಗಿ ಯಂಗ್ಸ್ಟರ್ ಸಾಗರ ತಂಡ ಹೊರಹೊಮ್ಮುತ್ತಾ ಇದೆ.
ಥಮ್ಸಪ್ ಕೊಡಾರೋ ಒಂದ.
ಮಂಡಲಗಳ ಅಧ್ಯಕ್ಷರು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು, ಟ್ರೋಫಿಯನ್ನ ತಮ್ಮ ಹೆಸರಿಗೆ ಬರ್ಕೊಳ್ಬೇಕು. 12,000 ಮೊತ್ತದ ಕ್ಯಾಶ್ ಪ್ರೈಸ್ ಅನ್ನ ಈ ಪ್ರಶಸ್ತಿ ಒಳಗೊಂಡಿರುತ್ತದೆ ಹಾಗೂ ಟ್ರೋಫಿ. 12,000 ಮೊತ್ತದ ಮೊಬಲಗು ಹಾಗೂ ಟ್ರೋಫಿ. ಕರಾವಳಿ ಕ್ರಿಕೆಟರ್ಸ್ ತಂಡಕ್ಕೆ ಅತ್ಯದ್ಭುತವಂತಹ ಬ್ಯಾಟಿಂಗ್, ಬೌಲಿಂಗ್ ಹಾಗೂ ಫೀಲ್ಡಿಂಗ್ ನ ಸರ್ವಾಂಗೀಣ ಪ್ರದರ್ಶನವನ್ನ ನೀಡಿದಂತಹ ಕರಾವಳಿ ಕ್ರಿಕೆಟರ್ಸ್ ತಂಡ.
ಸಂಘಟನೆಯ ದೃಷ್ಟಿಯಿಂದ ಈ ಪಂದ್ಯಾಟ ಬಹಳ ಮಹತ್ವದ್ದಾಗಿದೆ.
ಕ್ಯಾಪ್ಟನ್ ಕೂಡ ಇವರ ಜೊತೆಗೆ ಸೇರ್ಬೇಕು. ಕರಾವಳಿ ಕ್ರಿಕೆಟರ್ಸ್ ತಂಡದ ಕ್ಯಾಪ್ಟನ್.
ಸಿಗ್ನೇಚರ್ ಪೋಸ್ಟ್ ತಡಿ, ಮುಗಿಯೋದಿಲ್ಲ ಒಂದು. ಇವತ್ತು ಇನ್ಸ್ಟಾಗ್ರಾಮ್ ತುಂಬಿಸ್ತಾನೆ.